ಇವತ್ತು ಅಳಿಲು ಸೇವೆ ಅಂದರೆ ಏನಂತ ತಿಳ್ಕೊಳ್ಳೋಣ. ಸೊ ರಾಮಾಯಣದಲ್ಲಿ ರಾಮ ಸೀತೆಯನ್ನು ಕರ್ಕೊಂಡು ಬರಬೇಕು ಅಂತ ಸೇತುವೆಯನ್ನು ಕಟ್ಟುವಾಗ ಎಲ್ಲ ವಾನರು ದೊಡ್ಡ ದೊಡ್ಡ ಕಲ್ಲುಗಳನ್ನು ಸಮುದ್ರದಲ್ಲಿ ಎಸೆದು ಸೇತುವೆಯನ್ನು ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಒಂದು ಸಣ್ಣ ಅಳಿಲು ಸಣ್ಣ ಸಣ್ಣ ಕಲ್ಲುಗಳನ್ನು ತಗೊಂಡು ಹೋಗಿ ಎಸಿತಾ ಇರ್ತದೆ. ಅದನ್ನು ನೋಡಿ ಎಲ್ಲ ವಾನರು ನಗೋಕ್ ಶುರು ಮಾಡ್ತಾರೆ, ಅದನ್ನು ಗೇಲಿ ಮಾಡ್ತಾರೆ. ಆವಾಗ ಅದು ಬೇಜಾರು ಮಾಡಿಕೊಂಡು ರಾಮನ ಹತ್ರ ಹೋಗಿರ್ತಾರೆ. ನೋಡು ರಾಮ, ಇವರೆಲ್ಲ ನಾನು ಮಾಡೋ ಸಹಾಯನ ನೋಡಿ ನಗ್ತಾ ಇದ್ದಾರೆ, ನಾನು ಏನು ಮಾಡಲಿ, ನನಗೆ ಬೇಜಾರಾಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆವಾಗ ರಾಮ ಆ ಅಳಿಲನ್ನು ಎತ್ಕೊಂಡು ಅದ್ರ ಭುಜವನ್ನು ಸವರ್ತಾ ಹೇಳ್ತಾನೆ, ನೋಡು ಅಳಿಲೆ, ನೀನು ಬೇಜಾರು ಮಾಡ್ಕೊಳ್ಬೇಡ, ನೀನು ಎಸಿತಾ ಇರೋ ಆ ಸಣ್ಣ ಸಣ್ಣ ಕಲ್ಲುಗಳು ದೊಡ್ಡ ಕಲ್ಲುಗಳನ್ನು ಜೋಡಣೆ ಮಾಡ್ತಾ ಇದೆ. ಸೊ ಹಾಗೆ ಅವತ್ತಿನಿಂದ ಅಳಿಲಿನ ಮೇಲೆ ಬೆನ್ನಿನ ಮೇಲೆ ಮೂರು ಏನು ರೇಖೆಗಳು ಇದೆಯಲ್ಲ, ಅವು ರಾಮನ ಬೆರಳಿನ ರೇಖೆಗಳು ಅಂತ ಪುರಾಣಗಳು ಹೇಳುತ್ತೆ. ಹಾಗೆ ಯಾವುದೇ ಒಂದು ಕೆಲಸ ಮಾಡುವಾಗ ನಮ್ಮಿಂದ ದೊಡ್ಡ ದೊಡ್ಡ ಸಹಾಯ ಮಾಡೋಕ್ಕಾಗದೇ ಇದ್ರೂ ಸಾಕು, ಅಳಿಲು ಸೇವೆ ಅನ್ನೋದು ತುಂಬ ಮುಖ್ಯ. ಅವತ್ತಿನಿಂದ ಅಳಿಲು ಸೇವೆ ಆದರೂ ಮಾಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಯಾರನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಎಲ್ಲರ ಸಹಾಯವನ್ನು ರೆಸ್ಪೆಕ್ಟ್ ಮಾಡಬೇಕು. ಆ ಸಣ್ಣ ಸಣ್ಣ ಅಳಿಲು ಸೇವೆಗಳಿಂದ ದೊಡ್ಡ ಕಾರ್ಯಗಳು ಆಗುತ್ತೆ. ಸೊ ಈ ಮೆಸೇಜ್ ಇಷ್ಟ ಆದರೆ Yogi gadag ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.